ಧಾರವಾಡ ಜಿಲ್ಲೆಯ ಕಲಘಟಗಿ ತಾಲೂಕಿನ ಕರ್ನಾಟಕ ರಾಜ್ಯ ಮಕ್ಕಳ ಸಾಹಿತ್ಯ ಪರಿಷತ್ ತಾಲೂಕು ಘಟಕದ ವತಿಯಿಂದ ಶನಿವಾರ ಕಲಘಟಗಿ ಪಟ್ಟಣದ ಗರ್ಲ್ಸ್ ಇಂಗ್ಲಿಷ್ ಸ್ಕೂಲ್ನಲ್ಲಿ 10ನೇ ತರಗತಿಯಲ್ಲಿ ಉತ್ತಮ ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಹಾಗೂ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದಂಥ ಸಾಧಕರಿಗೆ ಈ ಸಂದರ್ಭದಲ್ಲಿ ಸನ್ಮಾನ ಕಾರ್ಯಕ್ರಮವನ್ನು ತಾಲೂಕು ದಂಡಾಧಿಕಾರಿ ಬಸವರಾಜ ಹೊಂಕನ್ ಅವರು ಸಸಿಗೆ ನೀರುಣಿಸುವ ಮೂಲಕ ಚಾಲನೆ ನೀಡಿದರು. ಪಟ್ಟಣ ಪಂಚಾಯತ್ ಮುಖ್ಯಾಧಿಕಾರಿ ಚಂದ್ರಶೇಖರ್, ಕ್ಷೇತ್ರ ಶಿಕ್ಷಣಾಧಿಕಾರಿ ಗಾಯತ್ರಿ ದೇವಿ ಸಜ್ಜನ್, ನಾಟಕ ಅಕಾಡೆಮಿ ಪ್ರಶಸ್ತಿ ಪುರಸ್ಕೃತ ಎಚ್ಎನ್ ಸುನಗದ್, ಬಸವರಾಜ ಕಡ್ಲೆನವರ್, ಕೇಂದ್ರ ಪ್ರಶಸ್ತಿ ಪುರಸ್ಕೃತ ಅಶೋಕ್ ಅರ್ಕಸಾಲಿ, ಮುಖ್ಯ ಶಿಕ್ಷಕ ಶ್ರೀಧರ ಪಾಟೀಲ್ ಕುಲಕರ್ಣಿ, ವಿಸ್ತಾರ ಟಿವಿ ಉಪಸಂಪಾದಕರಾದ ಪರಶುರಾಮ್ ತಹಶೀಲ್ದಾರ್, ಹಿರಿಯ ವಕೀಲ ವಿವಿ ಶಿವನಗೌಡ, ಕಸಪ ಅಧ್ಯಕ್ಷ ರಮೇಶ ಸೋಲಾರಗುಪ್ಪ ಅನೇಕರು ಸಂದರ್ಭದಲ್ಲಿ ಪಾಲ್ಗೊಂಡಿದ್ದರು. ಈ ಸಂದರ್ಭದಲ್ಲಿ ಅಧ್ಯಕ್ಷ ಶಾಂತಪ್ಪ ಕಂಕೂರ್ ಸ್ವಾಗತಿಸಿದರು. ಶಾಸ್ತ್ರೀಯ ಸಂಗೀತ ಶಿಕ್ಷಕಿ ಪದ್ಮಾಕ್ಷಿ ಒಡೆಯರ್ ಅವರು ಪ್ರಾರ್ಥಿಸಿದರು. ಪತ್ರಕರ್ತ ಉಮೇಶ್ ಜೋಶಿ ಅವರು ನಿರೂಪಣೆ ಮಾಡಿದರು. ಸುಭಾಷ್ ಕಂಪ್ಲಿಕೋಪ ಅವರು ವಂದಿಸಿದರು. ವರದಿ ಮಾರುತಿ ಲಮಾಣಿ, ಕಲಘಟಗಿ.